ಯೂಟ್ಯೂಬ್ಗೆ ಹಾಕಕ್ಕ ನೋಡು, ಒಳಗಡೆ ಅದ ಹೋಗು.
ಭವನ ಯಾರು ನೋಡಿದ್ದು ಫಸ್ಟ್ ಅದು?
ಇನ್ನು ಹೋಗಿ ಒಳಗಡೆ ಹೋಗಿ ಸೇರ್ಕೊಂಡದ ನೋಡು.
ಎಲ್ಲ ನೋಡ್ದು.
ಹಾ, ದೊಡ್ಡ
ಎಲ್ಲೇ ದೊಡ್ಡವಿ. ಹ್ಮ್ ನೋಡಿವಿ, ಎಲ್ರು ನೋಡಿವಿ ಇಲ್ಲಿರೋರು.
ರೂಮ್ ಒಳಗದ, ರೂಮ್ ಒಳಗದ ಹಿಡ್ಕವ.
ನೋಡು ಅಲ್ಲಿ.
ಒಳಗ್ ಕೊಟ್ಟಾಯ್ತ.
ಅಲ್ಲ, ಆ ಮೂಲಲ್ಲಿ ಇರ್ಬೇಕು ನೋಡು.
ಸ್ಲಿಪ್ಪರ್ನೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ಬೇಗನ ತಗ.
ಏ ದೊಡ್ಡವಲ್ವಾ, ಭಯ ಆಗಲ್ವಾ ನೋಡಿದ್ರ?
ನೋಡ,
ಬೀರು ಗೀರು ಪೂಜೆ ಮಾಡಿದರೆ.
ಏ ಈಗ ಬೀರುಗಳ ಪೂಜೆ ಮಾಡ್ರ ನೋಡಿ. ಈ ಮೂಲಲ್ಲಿ ಇರ್ಬೇಕು.
ಪೂಜಾ ಹಾವು ಪೂಜೆ ಮಾಡಿದ್ರೆ ಅದಕ್ಕಾದ್ರು ಬಂದಿರೋದು.
ಈ ಟೇಬಲ್ ತಮ್ಮ ಮೋಸ್ಟ್ಲಿ. ಇಲ್ಲಿ ಈ ಟೇಬಲ್ ತಾನ ಇರ್ಬೇಕು.
ಹೌದಾ?
ಅಲ್ಲಿ ಮುಂಜಾನೆ ನಾವು ಅಷ್ಟೇನೆ.
ಅಲ್ಲಿ ಒಳಗ ಒಳಗ ರೂಮ್ ಒಳಗೆ ಹೋಗೋದು ನೋಡು.
ಅಲ್ಲಿ ಅಲ್ಲೇ ನೋಡು ಸೂರಿ, ಆ ಚೇರ್ ಹತ್ರ ನೋಡು, ಆ ಮೂಲಲ್ಲಿ.
ಹಾ,
ಈ ಮೂಲಲ್ಲೇ ಇರ್ಲಿಲ್ಲ, ಅತ್ತಗೆ ಹೋದ್ಲು ನೋಡು.
ಜೊತೆಗೇನಾ?
ಅಲ್ಲೇ ಅಲ್ಲೇ ನೋಡು, ಫಸ್ಟ್ ಆ ಮೂಲಲ್ಲಿ ನೋಡು, ಅಲ್ಲೇ ನೋಡು. ಆ ಪೈಪ್ ಪೈಪ್ ಐತಲ್ಲ, ಹಾ ಆ ಮೂಲ ನೋಡಿ.
ಇಲ್ಲಿ ಅಲ್ಲೇ ಫಸ್ಟ್ ಅಲ್ಲೇ ಅಲ್ಲಿ ನೋಡ್ಬೇಕು ಅಲ್ಲಿ. ಅಲ್ಲೇ
ಇಲ್ಲಾರು ಒಳಕ್ ಹೊರ್ಟೋಗಿದ್ದೆ ನೋಡು.
ಒಳಕ್ ಹೋಗಿರೋ ಚಾನ್ಸ್ ಇಲ್ಲ.
ಅಲ್ಲಲ್ಲ, ಒಳಕ ಅಂದ್ರೆ ನೋಡಲ್ಲ, ಅದು ಓಪನ್ ಆಗದಲ್ಲ ಅಲ್ಗ. ಇಲ್ಲ ಅಪ್ಪ, ಆ ರೂಮ್ಗೆ ಹೋಗಿತ್ತು ಒಳಕ. ಅಲ್ಲಿ ಹಂಗೆ ತೆಗ್ದಿತ್ತು ಅದಕ್ಕ.
ಮಲ್ಲಿಕಾ
ನೋಡ್ಬಿಡುತ್ತ ಅಂತ ಕಣ.
ಬೀರುಳಕ ಸಿಕ್ಕಿದ್ದು ನೋಡಿ.
ಹಾ?
ಹೊಸ ಬೀರುಳಕ.
ಸಿಕ್ಕಿಲ್ಲ.
ಆ ರೂಮ್ ಜಾಗಿಲ್ಲ ಅಜಯ್ ನೋಡಿ.
ಎಲ್ಲಿಗೆ ಬಿತ್ತ ಓಡ್ಬಿಟ್ಟಲ್ಲ ಮಂಜಾನ. ಅದ್ರ ಮೂಲಲ್ಲೇ ಇದ್ರಿದ್ದಂಗ.
ಅಲ್ಲಿಗೆ ಬಂದ.
ಏ ನಾವ್ ಇಲ್ಲಿ ಗಂಟ ನೋಡ್ದು.
ಇಲ್ಲ ಇಲ್ಲ, ಅಂತ ಬಂದ್ಬಿಡ್ತದೆ ಅಲ್ಲಿ ಇಲ್ಲ.
ವಾಟರ್ ಮ್ಯಾನ್ ಕೊಡ್ಬೋದಾ?
ಕೈಗೆ ಸಿಕ್ಕಾಗಂತ ಹೇಳಿ. ಹ್ಞೂ, ಇದನ್ನ ಎಳ್ಕೊಳಮು.
ಇದನ್ನ
ಆಮೇಲೆ
ಏಯ್ ಏಯ್
ಏ, ಅದೇನು ಮಾಡಲ್ಲ ಕಣ್ಬಿಡಿ.
ಒಂದ್ ಡಬ್ಬಿ ಕೊಟ್ಬಿಡ ಮಲ್ಲು, ಒಂದ್ ಡಬ್ಬಿ ಕೊಟ್ಬಿಡು, ಒಳಗಾಕ್ಲಿ.
ಹಾ. ಏ ಕ್ಯಾನ ಬಿಡ ಅದಕ್ಕ.
ನೀರು ನೀರಿ ಬತ್ತಾವದ.
ಏಯ್ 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 ಏಯ್, ಇರು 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 ಇರು.
ಕೆಳಕ್ ಬಿಡು ಸುರೇಶ.
ಸೂರ್ಯ.
ಸರ್, ಒಂದ್ ಡಬ್ಬಿ ಕೊಟ್ಬಿಡಿ, ಅದ್ರೊಳಗೆ ಹಾಕತ್ತೆ.
ಕೆಳಕ್ ಗಂಟೆ ಬಂದ್ಬಿಡ್ತು ಕಣ.
ಈ ಕಡೆ ಬಂದ
ವಿಡಿಯೋ ಮಾಡ್ತಾರೆ, ಯಾರು ತೋರಿಸ್ತಾರೆ.
ಬರ್ತೀನಿ ಒಂದ್ ಅರ್ಧ ಗಂಟೆ.
ನಾನು ಇರು ಇರು ಇರು, ನಿಮಿಷ ಇರು.
ಒಂದ್ ಅರ್ಧ ಗಂಟೆ ಬರ್ತೀನಿ. ನಡಿ ನಡಿ ನಡಿ, ಆಯ್ತು.
ಬಾರ ಬಾರ.
ಮಾಪ್ಲಿ ಮಾಪ್ಲಿ ಇಡ್ಕೋಬೋದಲ್ಲ ಅಂತ.
ಆಯ್ತು, ಬಾರ ಬಾರ ಬಾರ, ಆಯ್ತು. ಕಚ್ಚಿರ ಬಾರ, ಕಚ್ಚು. ಬಾರ ಬಾರ, ಆಯ್ತು, ಬಾರ, ಆಯ್ತು ಬಾರ.
ಕಚ್ಚಿರೋದು.
ಸ್ಕ್ಯಾನರ್ ಕೊಟ್ಟಿದ್ನಲ್ಲ, ಅದಕ್ಕಾಗಿರ್ಬೇಕು ನೋಡ್ತೀನಿ.
ಹಿಂಗ ಆಯ್ತದೆ, ಹಿಂಗ ಆಡುತ್ತೆ ಹಿಂಗ ನಮ್ ಜೊತೆಲಿ. ಹಾ, ಈ ತರ ನಾರ್ಮಲ್ ಮಾಡ್ತು ಅಂದ್ರ ಈ ತರ ಆಟ ಆಡುತ್ತ.
ಇಲ್ಲೇ ಸರ್, ಚೆನ್ನಾಗಿ ವಿಡಿಯೋ ಮಾಡಿ ಸರ್.
ಅದಕ್ಕ ಬೇಜಾರಾಯ್ತು, ಕೋಪ ಬಂತು ಅಂದಾಗ ಕಡಿತದೆ ಅದು. ಹ್ಮ್ ಅಂದ್ರೆ ಗಾಬರಿ ಐತಲ್ಲ, ಅದಕ್ಕೆ ಆತರ.
ಹೌದು.
ಯಾವ ಇದು?
ಈ ಕೇರೆ ಇದು ನೋಡಿ. ಈಗ ಈಗ ಹೆಂಗ್ ಬೇಕೋ ಹಂಗ ಆಟ ಆಡ್ಸ್ಬೋದು ಇವಾಗ.
ಈಗ ನಿಂಗೆ ಕಚ್ಚಿದ್ದ ಅದು ಏನಾಗಲ್ವಾ?
ಹ್ಮ್, ಕಚ್ಚೈತೆ. ಯಾಕಂದ್ರೆ ಅಲ್ಲಿ ಬೀರ್ ಒಳಗಡೆ ಐತಲ್ಲ, ಅದು ಮಿಸ್ ಐತೆ. ಹಿಡ್ಕೊಂಡ್ ಎಲ್ಲ ಕೋಪ ಬಂತು ಅದಕ್ಕೆ.
ಸುಮ್ಮನೆ ಇದ್ರೆ ಕಚ್ಚಲ್ವಾ?
ಸುಮ್ನೆ ಇದ್ರೆ ಕಚ್ಚಿಲ್ಲ, ಕೋಪ ಬರ್ಬಾರ್ದು ಅದಕ್ಕೆ, ಹಂಗ್ ಬರ್ಸ್ಬಾರ್ದು. ನೋಡಿ ಇವಾಗ ಆಯ್ತು. ನಾರ್ಮಲ್ ಅವತ್ತು ಇವ್ರು ಏನು ಮಾಡಲ್ಲ ಅಂತ ಗೊತ್ತಾಗ್ಬೇಕು ಅದಕ್ಕೆ. ಇವ್ರು ಏನು ಮಾಡಲ್ಲ, ನೀವು ಆತರ ಅಲ್ಲ ಇದ್ರೆ ಅಲ್ಲಾಡ್ರೆ.
ಯಾವ ಯಾವ ಥರ ಕ್ಯಾರವ ಇದು?
ಏನು ಮಾಡಲ್ಲ. ಕಚ್ಚಿ ರಕ್ತ ಬರ್ತದ ನಿಮ್ಗ?
ಹ್ಮ್, ಅದು ಕೋಪ ಬಂದು ಕಚ್ಚಿತ್ತು ಅದಕ್ಕೆ. ಗೊತ್ತಿಲ್ವಲ್ಲ ಅದಕ್ಕೆ, ನಾವು ಹಿಡ್ಕೊ ಕಾಡಬಿಡ್ತೀವಿ ಅಂತ.
ಗಾಳಿ ಬಿಡೋದಕ್ಕ?
ಗಾಳಿ ಏನು ಬೇಡ.
ಏನ್ ಲಾಕ್? ಸರಿ, ಹೋಗಿ ಪೈಸಲ್ ರೆಡಿ ಮಾಡು.
ಕೈ ಅದೇನೋ ಕಚ್ಬಿಟ್ಟದಲ್ಲ, ನೋಡ್ಕೊಳ್ಳಿ. ಏನೂ ಆಗಲ್ವಾ?